ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಜೋಳದ ಖಡಕ್ ರೊಟ್ಟಿನ ಹೇಗೆ ಮಾಡೋದಂತ ಹೇಳ್ತಾ ಇದ್ದೀನಿ. ನಾನಿಲ್ಲಿ ಜೋಳದ ಹಿಟ್ಟನ್ನು ತೊಗೊತಾ ಇದ್ದೀನಿ. ನೀರು ಚೆನ್ನಾಗಿ ಕುದಿ ಬರಬೇಕು. ನೀರು ಚೆನ್ನಾಗಿ ಕುದೀತಾ ಇದೆ. ಸ್ವಲ್ಪ ಚಿಟಿಕೆ ಉಪ್ಪನ್ನು ಹಾಕಿ ಸ್ವಲ್ಪ ಸ್ವಲ್ಪನೇ ಜೋಳದ ಹಿಟ್ಟನ್ನು ಹಾಕಿ ಲಟ್ಟಿಸೋ ಮನೆಯಲ್ಲಿ ಹೀಗೆ ತಿರುಗ್ಕೋಬೇಕು. ಜೋಳದ ಜಿಗಟು ಅಂತೀವಿ ನಾವು. ಜಿಗಟನ್ನು ತಗೊಂಡು ಸ್ವಲ್ಪ ಜೋಳದ ಒಣ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ನೀರು ಹಾಕ್ದೇ ಚೆನ್ನಾಗಿ ನಾದ್ಕೋಬೇಕು. ಸ್ವಲ್ಪ ನಾದಿದ ಮೇಲೆ ಸ್ವಲ್ಪ ನೀರನ್ನು ಹಾಕಿ ಗಟ್ಟಿಯಾಗಿ ನಾದ್ಕೊಳ್ಳಿ. ನೋಡಿ, ಈ ಥರ ಗಟ್ಟಿ ಇರಬೇಕು ಹಿಟ್ಟು. ನೋಡಿ, ನಾನು ಲಟ್ಟಿಸೋ ಮನೆಗೆ ಹೀಗೆ ಪ್ಲಾಸ್ಟಿಕ್ ಕವರನ್ನು ಹಾಕಿ ಸುತ್ತಿದ್ದೀನಿ. ಸ್ವಲ್ಪ ಹಿಟ್ಟನ್ನು ತೊಗೊಂಡಿದ್ದೀನಿ. ಹೀಗೆ ರೌಂಡಾಗಿ ಮಾಡಿಕೊಂಡು ಇದಕ್ಕೆ ನಾನು ಕರಿಎಳ್ಳನ್ನು ತೊಂತಾ ಇದ್ದೀನಿ. ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ಹೀಗೆ ನಿಧಾನವಾಗಿ ಲಟ್ಟಿಸಿ. ನೋಡಿ, ಹೀಗೆ ತೆಳ್ಳಗೆ ಲಟ್ಟಿಸ್ಕೋಬೇಕು. ನಾನು ಕಾಟನ್ ಬಟ್ಟೆಯಿಂದ ನೀರನ್ನು ಹಾಸ್ತಾ ಇದ್ದೀನಿ.
ಹಾಕಿದ ತಕ್ಷಣವೇ ಹೊಳಿಸಿ ಹಾಕಬೇಡಿ. ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು. ಇದೇ ಥರ ಹಿಟ್ಟನ್ನು ತೊಗೊಂಡು ಎಳ್ಳನ್ನು ಹಚ್ಚಿ ಲಟ್ಟಿಸ್ಕೊತಾ ಇದ್ದೀನಿ. 5 ನಿಮಿಷದಲ್ಲಿ ಒಂದು ಪುಟ್ಟಿ ರೊಟ್ಟಿನ ಮಾಡ್ಕೊಂಡಿದ್ದೀನಿ. ನೋಡಿ ನೋಡಿ, ಶಬ್ದ ಕೇಳಿದ್ರೆ ಗೊತ್ತಾಗುತ್ತೆ ನಿಮಗೆ ಎಷ್ಟು ಖಡಕ್ಕಾಗಿದೆ ರೊಟ್ಟಿ ಅಂತ.
ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.